ಒಂದು ರೆಸೊಲ್ಯೂಷನ್ ಮಾಡಿದ್ರೆ ಕರ್ನಾ ವಿಧಾನಸಭೆ ಒಳಗೆ ಏನಂದ್ರೆ, ಇವತ್ತು ತಿದ್ದುಪಡಿ ಆಯಿತು, ಅದನ್ನು ಪಾಸ್ ಮಾಡಿದ್ರು. ಮೊದಲು ಹೆಂಗಿತ್ತಂದ್ರೆ ಅದು ವಕಫ್ ಅಂದ್ರೆ ಈ ಗುರುಗಳು ಒಂದು ಮಠ ಐತೆ ತಿಳ್ಕೊರಿ, ಇದು ಮಠ ವಕಫ್ ಅಂದ್ರೆ ಮುಗಿದು ಹೋಯ್ತೆ, ಗುರುಗಳು ಏನು ಚಾಲೆಂಜ್ ಮಾಡಕ್ಕೆ ಬರೋದಿಲ್ಲ, ನಾವು ಏನು ಚಾಲೆಂಜ್ ಮಾಡೋದಿಲ್ಲ. ಅಲ್ಲಿ ಚಿಂಚೋಳಿಗೆ ಒಂದು ಮಾಡ್ಯಾರ ಒಂದು ಮಠ, ಏನೂ ಇಲ್ಲ. ಅಲ್ಲಿ ಗುರುಗಳಿದ್ರು ಒಂದು ನಾಲ್ಕುನೂರು ವರ್ಷದ ಹಿಂದೆ ಒಬ್ಬ ಗುರುಗಳು, ಅವರ ಒಬ್ಬ ಸೇವಕಿದ್ದ ಸಾ ಮುಸ್ಲಿಮ, ಅವ್ರು ಸೇವೆ ಮಾಡಿದ್ದಕ್ಕೆ ನೀನೇ ಇಟ್ಟು ಸೇವೆ ಮಾಡಿಯಪ್ಪ ಮಠದ ಬಳಿ, ಇಲ್ಲಿ ಒಂದು ರೂಮ್ ಮಾಡ್ಕೊಂಡು ಇವತ್ತು ಒಂದು ಪತ್ರೆದ ಒಂದು ರೂಮ್ ಹಾಕಿ ಕೊಟ್ರೆ ಇಡೀ ಮಠನೇ ಇವತ್ತು ವಕಫ್ ಆಗಿದೆ. ಹಿಂಗೆ ಗುರುಗಳು ಹಂಗೆ ಮಾತಾಡೋರಿಲ್ಲ. ಕೆಲವೊಂದು ಗುರುಗಳು ನಮ್ಮಲ್ಲಿ ಕಂಟ್ರಿ ಅದಾವು. ಈಶ್ವರ ಅಲ್ಲ ತೇರೆ ನಾವು ಮತ್ತೆ ನಿಮ್ಗೆ ಎದಕ್ಕೆ ಬೇಕು ಅದು ಕ್ಯಾಮಿ ಹಾಕೊಂಡು ಹಾಕೊಂಡ್ರಿ ಕ್ಯಾಮಿ ಭಾಷಣ ಹೊಡಿತೀರಿ ಈಶ್ವರ ಅಲ್ಲ ಅಂತ. ನಿಮ್ಮನ್ನ ಅಲ್ಲಾನ ಉದ್ಧಾರ ಮಾಡ್ಲಿಕ್ಕೆ ಕಳಿಸಲ್ಲ ಮಠಕ್ಕ. ಹಿಂದೂಗಳನ್ನ ಅವತ್ತು ಹೇಳಿದ್ರೆ ಗುರುಗಳು ಯಾಕೆ ವಿವಾದ ವಿರುದ್ಧ ನಾನು ಬರ್ತೀನಿ ಹೊರಗೆ, ಗೋ ಹತ್ಯೆ ವಿಚಾರ ಬಂದರೆ ನಾನು ಹೊರಗೆ ಬರ್ತೇನೆ, ನನ್ನ ಧರ್ಮಕ್ಕೆ ಏನೇ ಆದರೂ ಅನ್ಯಾಯ ಆದ್ರೆ ನಾನು ಹೊರಗೆ ಬರ್ತೀನಿ ಅನ್ನೋರಿಗೆ ಅಷ್ಟೇ ನೀವು ಮ್ಯಾಗ ಕಾಲು ಮುಗಿಲಕ್ಕೆ ಚಾಲು ಮಾಡ್ರಿ. ಒಬ್ಬ ಸ್ವಾಮಿ ಹೇಳ್ತಾನೆ, ಲಿಂಗಾಯತ ಧರ್ಮ ಇಸ್ಲಾಂ ಧರ್ಮ ಸಮಾನತೆ ಇದೆ. ಇವ ಹಾಕೊಂಡಿದ್ ಕ್ಯಾಮಿ. ಇನ್ನೊಬ್ಬ ಸ್ವಾಮಿ ಹೇಳ್ತಾನ, ಆಕಳ ಸೆಗಣಿಯಿಂದ ಆದಂಥದ್ನೇ ಯಾಕೆ ವಿಭೂತಿ ಹಚ್ಕೋಬೇಕು? ನಾ ಅಂದೆ, ಸ್ವಾಮಿ ನೀನು ಹಂದಿದ ಹಚ್ಕೋರಪ್ಪ, ಸಮಾನತೆ ಅಲ್ಲ. ಲಿಂಗಾಯತ ಧರ್ಮ ಇಸ್ಲಾಂ ಧರ್ಮ ಸಮಾನ. ಅವ ಬಂದಾನ ಅಲ್ಲಿ ಶಾಣಿ ಹಳ್ಳಿ ತಂದು ಶಾಣಿನೇ ಅವ ಹೇಳ್ದ. ನಾ ಅಂದೆ, ಲಿಂಗಾಯತರೊಳಗ ಅಕ್ಕನ ಮಗನ ಹಾಕ್ತಾರೆ, ತಂಗಿನ ಯಾರು ಲಗ್ನ ಹಾಕ್ತಾರೇನ್ರಿ ಲಿಂಗಾಯತರೊಳಗ? ಲಿಂಗಾಯತರೊಳಗೆ ಯಾರು ಆಕಳ ಮಾಂಸ ತಿಂತಾರೇನ್ರಿ? ಹಿಂಗ ಸ್ವಾಮಿಗಳು ಒಂದೊಂದು ತಲೆ ಕೆಟ್ಟ ಒಳಗೊಂದೊಂದು. ಯಾಕಂದ್ರೆ ನೀವು ಚಲೋ ಚಲೋ ಎಲ್ಲ ಮೀಸಲು ತುಪ್ಪ ಶಾವ್ಗಿ ಬಸಿತಿರಲ್ಲ ಬ್ಯಾಸಿಗ್ಯಾಗ ಮಠಕ್ಕೆ ಒಯ್ದು ಕೊಡೋನು, ಚಲೋ ಚಲೋ ಹಣ್ಣ ಮೊದಲೇದ ಹೆಪ್ಪ.